ಶಾಸಕರು ನಮ್ಮ priyakrishna ಸಾಹೇಬ್ರವರ ಹುಟ್ಟುಹಬ್ಬ.
ಸಚಿವ ಸ್ಥಾನ ಸಿಗಲಿ ಅಂತ ನಾವು ಆಶಿಸ್ತೀವಿ ಇದರಲ್ಲಿ.
ಮಾರುತಿ ಮತ್ತು ನಮ್ಮ ನಾಗರಾಜು ತಂಡದವರು ನಾವೆಲ್ಲ ಸೇರಿ ಮುಖೇನ ನಾವು ಅವರ ನಮ್ಮ ನಾಯಕರ priyakrishna ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
priyakrishna ಅವರ ಹುಟ್ಟುಹಬ್ಬ ಇವತ್ತು.
ಇವತ್ತು ನಮ್ಮ ನೆಚ್ಚಿನ ನಾಯಕರಾದಂಥ ಶ್ರೀಯುತ priyakrishna ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಅವರು ನಮ್ಮ ವೃದ್ಧಾಶ್ರಮಕ್ಕೆ ಸಿಹಿ ಹಣ್ಣುಗಳು ಹಂಚೋ ಮುಖಾಂತರ ಅವ್ರ ಹುಟ್ಟುಹಬ್ಬನ ಸರಳವಾಗಿ ಆಚರಿಸ್ಬೇಕು ಅಂತೇಳಿ MLA ಅವರು ಆಸೆ ಪಟ್ಟಿದ್ದರು. ಅದ್ರ ಪ್ರಕಾರ ನಾವು ಇವತ್ತು ಈ ಒಂದು ವೃದ್ಧಾಶ್ರಮಕ್ಕೆ ಎಲ್ಲರೂ ನಮ್ಮ ನಾಗರಬಾವಿಯ ಎಲ್ಲ ನಮ್ಮ ಸ್ನೇಹಿತರುಗಳು ಎಲ್ಲ ಬಂದು ಇವತ್ತು ಇಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ವಿ.
ಸರ್, ಎಲ್ಲೆಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ ಸರ್?
ಎಲ್ಲಿ ನಾಗರಬಾವಿಲಿ ಒಂದೆರಡು ಕಡೆ ವೃದ್ಧಾಶ್ರಮ ಇದೆ, ವೃದ್ಧಾಶ್ರಮಗಳಲ್ಲಿ ಮಾತ್ರ ಹಣ್ಣು ಹಂಚೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಓಕೆ ಸರ್, ಭಾಳ ಕೂಗು ಕೇಳಿ ಬರ್ತಿದೆ priyakrishna ಅವ್ರಿಗೆ ಒಂದು ಸಚಿವ ಸ್ಥಾನ ಬೇಕೇ ಬೇಕು ಅಂತ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇಲ್ಲ, ಖಂಡಿತ ಕೊಡಲೇಬೇಕು. ಯಾಕೆಂದರೆ ಅವ್ರದ್ದು ಶ್ರಮ ಇದೆ, ಅವ್ರ ತಂದೆಯವ್ರದ್ದು ಮತ್ತು ಅವ್ರದ್ದು ಇಬ್ಬರದು ಶ್ರಮ ಇದೆ, ಪಕ್ಷಕ್ಕೆ ಅವ್ರದ್ದೇ ಆದ ಕೊಡುಗೆಗಳಿದೆ. ಹಾಗಾಗಿ ಅವ್ರಿಗೆ ಈ ಬಾರಿ ಸಿಗುತ್ತೆ ಅನ್ನೋದು ಒಂದು ಆಶಾಭಾವನೆ ಇಟ್ಕೊಂಡಿದ್ದೀವಿ. ಆಗುತ್ತೆ,
ಈ ನಿಟ್ಟಿನಲ್ಲಿ ತಾವು ಏನು
ಸಿಗಲಿ ಅಂತ ನಾವು ಅವ್ರಿಗೆ ಸಚಿವ ಸ್ಥಾನ ಸಿಗಲಿ ಅಂತ ನಾವು ಆಶಿಸ್ತೀವಿ ಇದರಲ್ಲಿ.
ಇವತ್ತಿನ ದಿನ ಏನು ನಮ್ಮ ನಾಯಕರಾದಂಥ ಶಾಸಕರು, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ನಮ್ಮ priyakrishna ಸಾಹೇಬ್ರವರ ಹುಟ್ಟುಹಬ್ಬ. ಈ ಒಂದು ಪಹಲ್ಗಾಮ್ ದಾಳಿಯ ಹಿನ್ನೆಲೆಯಲ್ಲಿ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳೋದಿಲ್ಲ ಅಂತ ಅವರು ಮನವಿ ಮಾಡಿ ಯಾರಿಗೂ ಆಚರಣೆ ಮಾಡಬೇಡಿ ಅಂತಲೂ ತಿಳಿಸಿದರು. ಹಾಗಾಗಿ ಸರಳವಾಗಿ ಅವ್ರು ಆಸೆ ಪಡೋದು ಇಂಥದ್ದೇ, ಬಡವರಿಗೆ ಆಗಲಿ ಇರ್ಬೋದು, ಇನ್ನೊಬ್ಬರು ಹಿಂದುಳಿದವ್ರಿಗೆ ಏನಾದರೂ ಕೈಲಾದ ಸಹಾಯ ಮಾಡಿ, ನನಗೆ ಹಾರ ತರೋದು ಇನ್ನೊಂದು ತರೋದು ಮಾಡಬೇಡಿ ಅಂತ ವರ್ಷ ವರ್ಷವೂ ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಇವತ್ತೊಂದು ಮಾರುತಿಯವರು, ನಾವು, ನಮ್ಮ ಮಾರುತಿ ಅಣ್ಣವರು, ಎಲ್ಲ ನಾಯಕರು ಮುಖಂಡರುಗಳು ಸೇರಿಕೊಂಡು ಇವತ್ತು ಇಲ್ಲೊಂದು ಹಣ್ಣುಗಳು ಕೊಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇನ್ನೊಂದು ಎರಡು ಕಡೆ ಇದೆ, ಅದಕ್ಕೆಲ್ಲ ಹೋಗಬೇಕು. ಅದೇ ಥರ ಇವತ್ತು ಆಚರಣೆ ಮಾಡ್ತಾಯಿದ್ವಿ. ಅವ್ರು ಅಷ್ಟು ಆಸೆ ಪಟ್ಟಂಗೆ, ನಮ್ಮ ಶಾಸಕರು ಆಸೆ ಪಟ್ಟಂಗೆ ಇವತ್ತು ಆಚರಣೆ ಮಾಡ್ತಾಯಿದ್ವಿ ಸರ್.
ಸರ್, ಒಂದಿಷ್ಟು
ಅದಿದ್ದೇ ಇದೆ ಸರ್, ಯಾವತ್ತೂ ಅಷ್ಟೇ. ಅವ್ರದ್ದೇ ಆದಂಥ ಕೊಡುಗೆ ಇರ್ಬೋದು ರಾಜ್ಯಕ್ಕೆ, ಎಲ್ಲ ಕ್ಷೇತ್ರಗಳಿಗೂ ಇರ್ಬೋದು, ವಿಜಯನಗರ, ಗೋವಿಂದರಾಜನಗರ ಎಲ್ಲ ಕಡೆಯಿಂದನೂ ಅವರು ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರು ಒಂದು ಕ್ಯಾಬಿನೆಟ್ ದರ್ಜೆ ಸಚಿವರಾಗಿ ಬೇಗ ಆಯ್ಕೆ ಆಗಲಿ ಅಂತೇಳಿ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಸರ್.
ಜಾತಿ ಗಣತಿ ಬಗ್ಗೆ ಏನು ಹೇಳ್ತೀರಾ ಸರ್?
ಜಾತಿ ಗಣತಿ ಬಗ್ಗೆ ನಮ್ಮ ಸರ್ಕಾರನೇ ಇರೋದ್ರಿಂದ ಅದ್ರ ಬಗ್ಗೆ ಏನು ಮಾತಾಡಬಾರ್ದು ಸರ್. ಚೆನ್ನಾಗಿದೆ, ನೋಡೋಣ ಮುಂದಿನ.
ಒಪ್ಕೊಳ್ತೀರಾ? ಇವಾಗ ಏನು ಜಾತಿ ಗಣತಿ ಇದೆ ಅದು ಒಪ್ಕೊಳ್ತೀರಾ?
ಒಪ್ಕೊಳ್ಳೇಬೇಕಲ್ಲ ಸರ್, ಸರ್ಕಾರ ನಡೆಸಿರೋದು. ಅದಕ್ಕೂ ದೊಡ್ಡ ದೊಡ್ಡ ನಾಯಕರುಗಳಿದ್ದಾರೆ, ಅದ್ರ ತೀರ್ಮಾನ ಮಾಡೇ ಮಾಡ್ತಾರೆ ಸರ್.
priyakrishna ಅವರ ಹುಟ್ಟುಹಬ್ಬವನ್ನು ಈ ಬಾರಿ ಕ್ಷೇತ್ರವಾರು ವಿಜೃಂಭಣೆಯಿಂದ ಆಚರಿಸಬೇಕು ಅನ್ನೋದು ಎಲ್ಲ ಅಭಿಮಾನಿಗಳದ್ದು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಉದ್ದೇಶವಾಗಿತ್ತು. ಆದರೆ ಏನು ನಮ್ಮ ಕಾಶ್ಮೀರದಲ್ಲಿ ಇವತ್ತು ಭಯೋತ್ಪಾದನೆ ದಾಳಿಯಾಗಿದೆ. ನಮ್ಮ ನಾಗರಿಕರು, ಭಾರತೀಯ ನಾಗರಿಕರು, ನಮ್ಮ ಸಹೋದರರು, ಕುಟುಂಬ ವರ್ಗದವರು, ದೇಶದ ಪ್ರಜೆಗಳು ಸತ್ತಿದ್ದಾರೆ. ಅವ್ರಿಗೆ ಒಂದು ಸಂತಾಪ ಸೂಚಿಸೋಕ್ಕೋಸ್ಕರ ಅವರು ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ಆಚರಿಸ್ಕೋಬೇಕು ಅನ್ನೋದು ಅವರ ಒಂದು ಉದ್ದೇಶ ಆಗಿದ್ದರಿಂದ ನಾವೆಲ್ಲರೂ ಅವರ ಒಂದು ಆಸೆಯ ಅಭಿಪ್ರಾಯದಂತೆ ನಮ್ಮ ದೇಶದ ಒಂದು ಇದರಿಂದ ದೇಶದ ಒಳಿತಿಗಾಗಿ ಉದ್ದೇಶದಿಂದ ನಾವು ಸರಳವಾಗಿ ಈ ವೃದ್ಧಾಶ್ರಮಗಳಲ್ಲಿ ಈ ಅಸಹಾಯಕರುಗಳಿಗೆ ಸಹಾಯ ಮಾಡೋ ಮುಖಾಂತರ ವೃದ್ಧಾಶ್ರಮದಲ್ಲಿ ಅವರಿಗೆ ಆಸರೆಯಾಗಿ ನಿಲ್ಲುವಂಥ ಒಂದು ವ್ಯವಸ್ಥೆ ಒಳಗಡೆ ನಮ್ಮ ಮಾರುತಿ ಮತ್ತು ನಮ್ಮ ನಾಗರಾಜು ತಂಡದವರು ನಾವೆಲ್ಲ ಸೇರಿ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ನಾವು ಈ ಮುಖೇನ ನಾವು ಅವರ ನಮ್ಮ ನಾಯಕರ priyakrishna ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಯಾವುದೇ ಸಂದರ್ಭದಲ್ಲಾಗಲಿ ಈ ದೇಶದ ಭದ್ರತೆ ಮತ್ತು ಬಡವರ ಒಂದು ಒಳಿತಿಗೆ ನಮ್ಮ ನಾಯಕರು priyakrishna ಅವರು ಯಾವಾಗಲೂ ಮುಂಚೂಣಿಯಾಗಿ ನಿಂತಿರ್ತಾರೆ. ಯಾವುದೇ ಆದ ಒಂದು ಇದಿಲ್ಲದೆ ಸಹ ಸಾರ್ವಜನಿಕರ ಜೀವನಕ್ಕೆ ಮತ್ತು ದೇಶದ ಒಂದು ವ್ಯವಸ್ಥೆ ಒಳಗಿನ ಒಕ್ಕೂಟದ ವ್ಯವಸ್ಥೆ ಒಳಗಡಿನ ಒಂದು ವ್ಯವಸ್ಥೆಗೆ ಅವರು ಯಾವಾಗಲೂ ಬೆಂಬಲವಾಗಿ ಇದ್ದೇ ಇರ್ತಾರೆ. ಅವರು ಒಂದು ರಾಜಕೀಯ ಕಾಂಗ್ರೆಸ್ ಪಕ್ಷದ ಒಬ್ಬರು ನಿಷ್ಠಾವಂತ ಶಾಸಕರಾಗಿದ್ದರೂ ಸಹ ಒಟ್ಟಾರೆಯಾಗಿ ದೇಶದ ಜನಗಳನ್ನು ಮುನ್ನಡೆಸೋದ್ರಲ್ಲಿ ಅವರು ಯಾವಾಗಲೂ ಪ್ರಥಮವಾಗಿರುವಂಥ ನಾವು ಹೆಮ್ಮೆಯಿಂದ ಅವರ ಅಭಿಮಾನಿಗಳಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ನಾವು ಕಾರ್ಯಕರ್ತರಾಗಿ ಹೇಳ್ಕೊಳ್ಳೋಕೆ ನಮ್ಗೆ ಹೆಮ್ಮೆ ಇದೆ.